ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ನಾವು ತಲೆ ಸುತ್ತಾ ಇದೆ, ಮೈ ಸು ಮೈ ಸುಸ್ತು, ಯಾಕೋ ಏನೂ ಮಾಡೋದಕ್ಕೆ ಇಂಟ್ರೆಸ್ಟೇ ಬರ್ತಾ ಇಲ್ಲ, ಅಥವಾ ಇದ್ದಕ್ಕಿದ್ದಾಗೆ ಹೆಲ್ತ್ ಅಪ್ಸೆಟ್ ಆಯಿತು, ಯಾಕೋ ಎಷ್ಟೋ ದಿನದಿಂದ ಏನು ಮೆಡಿಸಿನ್ ತಗೊಂಡ್ರೂ ಕ್ಯೂರ್ ಆಗ್ತಾಯಿಲ್ಲ, ಅಥವಾ ನನಗೆ ಏನೋ ಒಂಥರ ಯಾವತ್ತೂ ಮೂಡಿಯಾಗಿರ್ತೇನೆ, ಬೇಜಾರಂತ ಅನ್ನಿಸ್ತಾ ಇರತ್ತೆ. ಈ ಥರ ಎಲ್ಲ ಹಲವಾರು ವಿಷಯಗಳು ಅಂದರೆ ಸಡನ್ನಾಗಿ ಆದರೆ, ಸಡನ್ನಾಗಿ ನಾವು ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅಂದರೆ ವಿದೌಟ್ ರೀಸನ್ ಅಂತ ಅನಿಸುತ್ತೆ, ಆ ರೀತಿ ನಾವು ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ಎಲ್ಲೋ ಒಂದು ಕಡೆ ದೃಷ್ಟಿದೋಷಗಳು ಆಗಿರುತ್ತೆ. ಇಲ್ಲ ಏನಾದರೂ ಒಂದು ಮನೆಯಲ್ಲಿನ ನಕಾರಾತ್ಮಕ ವಾತಾವರಣಗಳು ಕಾರಣ ಆಗಿರುತ್ತೆ. ಎಷ್ಟೋ ಸಾರಿ ನಾವು ಮಾಟ, ಮಂತ್ರ, ದೃಷ್ಟಿದೋಷ ಅಂತ ಕೇವಲ ಅದನ್ನಷ್ಟನ್ನೇ ಯೋಚನೆ ಮಾಡದೆ ನಾವು ಮನೆಯಲ್ಲಿ ಆಡ್ತಕ್ಕಂತಹ ನಕಾರಾತ್ಮಕ ಮಾತುಗಳು, ನಕಾರಾತ್ಮಕವಾದಂತಹ ವಿಷಯಗಳು, ಅಥವಾ ಯಾವುದೋ ಒಂದು ರೀತಿ ನಕಾರಾತ್ಮಕವಾದಂತಹ ವಿಚಾರಗಳನ್ನು ಯೋಚಿಸೋದು, ಮಾತನಾಡೋದ್ರ ಜೊತೆಗೆ ಯೋಚಿಸೋದು, ಇದು ಏನಾಗುತ್ತೆ ಅಂತಂದರೆ ಆ ಮನೆಯಲ್ಲಿ ನಕಾರಾತ್ಮಕವಾದಂತಹ ವೈಬ್ರೇಷನ್ಗಳು, ನಕಾರಾತ್ಮಕವಾದಂತಹ ವಿಚಾರಗಳು ಎಲ್ಲ ಕಡೆಗೆ ಹರಡೋದಕ್ಕೆ ಪ್ರಾರಂಭ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ನಮಗೆ ಮನೆಯಲ್ಲಿದ್ದ ತಕ್ಷಣ ಎಷ್ಟೋ ಸರಿ ಹೇಳ್ತಾರೆ, ನನಗೆ ಮನೆಗೆ ಬರೋಕ್ಕೆ ಇಂಟ್ರೆಸ್ಟ್ ಅಂತ ಅನಿಸಲ್ಲ, ಮನೆಗೆ ಬೇಜಾರಂತ ಅನಿಸುತ್ತೆ, ಆ ರೀತಿ ಕೆಲವೊಂದು ಸಾರಿ ಹೇಳ್ತಾರೆ. ಆದರೆ ಇದು ಯಾರೋ ಒಂದು ಏನೋ ಮಾಡಿಸಿದ್ರು ಅಥವಾ ಏನೋ ಒಂದು ದೃಷ್ಟಿದೋಷ ಆಗೇ ಬಿಟ್ಟಿದೆ ಅಂತಲ್ಲ. ಕೆಲವೊಮ್ಮೆ ಈ ಥರ ನಕಾರಾತ್ಮಕವಾದಂತಹ ಯೋಚನೆಗಳು, ಮನೆಯಲ್ಲಿ ಆಡ್ತಕ್ಕಂತಹ ಮಾತುಗಳು, ಅಥವಾ ನಾವು ಫೋನಲ್ಲಿ ಮಾತಾಡ್ತಾ ಇರ್ತೇವೆ, ಅದು ಕೂಡ ಕಾರಣ ಆಗಿದ್ದಿರ್ಬೋದು. ಆದರೆ ಏನೇ ಕಾರಣ ಇರಲಿ, ಆದರೆ ಅದಕ್ಕೆ ತೊಂದರೆ ಅನುಭವಿಸ್ತಾ ಇದ್ದೇವೆ ತಾನೆ. ಅಂದರೆ ಮಾನಸಿಕವಾಗಿ ಕಿರಿಕಿರಿ ಇರ್ಬೋದು, ದೈಹಿಕವಾಗಿ ಕಿರಿಕಿರಿ ಇರ್ಬೋದು, ಅಥವಾ ಯಾರ ಜೊತೆಗೂ ಮಾತಾಡೋಕ್ಕೆ ಇಂಟ್ರೆಸ್ಟ್ ಆಗಲ್ಲ, ಅಥವಾ ಯಾರಾದರೂ ಮಾತಾಡಿದ್ರೂ ಕೋಪ ಬರೋದು, ಈ ಥರ ಎಲ್ಲ ಫೀಲಿಂಗ್ ಆಗ್ತಾಯಿದ್ರೆ ಅದು ನಮ್ಮ ನಕಾರಾತ್ಮಕವಾಗಿ ನಮ್ಮ ಪ್ರಭಾವಲಯ ಪ್ರಭಾವಕ್ಕೆ ಒಳಪಟ್ಟಿದೆ. ಅಂದರೆ ಯಾವುದೋ ನಕಾರಾತ್ಮಕತೆಗೆ ನಮ್ಮ ಪ್ರಭಾವಲಯ ಪ್ರಭಾವ ಪ್ರಭಾವಳಿ ಅಲ್ಲಿ ಏನಾಗಿದೆ, ಅದು ಆ ಪ್ರಭಾವದಲ್ಲಿ ಸಿಲುಕಿದೆ ಅಂತ ಅರ್ಥ. ನಕಾರಾತ್ಮಕತೆಯ ಪ್ರಭಾವದಲ್ಲಿ ಸಿಲುಕಿದೆ. ಅದೇ ರೀತಿ ನಮ್ಮ ನಮಗೆ ಏನಾಗ್ತಾ ಇದೆ ಅದೆಲ್ಲ ಫೀಲ್ ಮಾಡ್ತಾ ಇದ್ದೀವಿ, ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. ಸರಿ, ಇದಕ್ಕೆ ಹಾಗಾದರೆ ನಾವೇನು ಮಾಡ್ಕೋಬೇಕು? ಈ ರೀತಿ ಆದಾಗ ನಾವು ಯಾ ಏನೇನನ್ನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು?
ಇದಕ್ಕೆ ನಾವೇನು ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ, ನಮ್ಮ ಮನೆಯಲ್ಲಿಯೇ ಇರತಕ್ಕಂತಹ ಪದಾರ್ಥಗಳಿಂದ ನಾವಿದನ್ನು ಮಾಡ್ಬೋದು. ಈ ರೀತಿ ನಾವು ಮಾಡೋದ್ರಿಂದ ನಮಗೆ ಏನಾಗುತ್ತೆ ಅಂತಂದರೆ, ಈ ದೃಷ್ಟಿದೋಷಗಳಾಗಿರಲಿ ಅಥವಾ ಹೊರಗಿನಿಂದ ಬಂದಿರ್ತೀವಿ, ಒಂದು ಪ್ರಭಾವಲಯದ ಪ್ರಭಾವಕ್ಕೆ ಒಳಪಟ್ಟಿರ್ತೀವಿ, ಅಂದರೆ ಬೇರೆಯವರ ನಕಾರಾತ್ಮಕತೆಗೆ ನಾವು ಪ್ರಭಾವಕ್ಕೊಳಗಾಗಿರ್ತೀವಿ, ಅದರ ಒಂದು ಕಾರಣದಿಂದ ಇರ್ಬೋದು, ಅಥವಾ ಯಾವುದೇ ರೀತಿಯ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಾಡಿಸಿದ್ದಿರ್ಬೋದು, ದಾರಿಯಲ್ಲಿ ಹೋಗುವಾಗ ಏನೋ ತುಳಿದಿದ್ದಿರ್ಬೋದು, ಈ ಥರದ್ದೆಲ್ಲ ಆದಾಗ ನಾವು ಇದನ್ನು ಮನೆಯಲ್ಲಿ ನಿತ್ಯವೂ ಮಾಡ್ಕೋಬೋದು, ಅಥವಾ ವಾರಕ್ಕೊಂದ್ಸರಿ ಮಾಡ್ಕೋಬೋದು, ಅಥವಾ ತಿಂಗಳಿಗೊಮ್ಮೆ ಮಾಡ್ಕೋಬೋದು. ಅದು ನಮ್ಮ ನಮ್ಮ ಅಗತ್ಯ ಅನುಸಾರ ಬಿಟ್ಟಿದ್ದು. ಆದರೆ ಹೇಗೆ ಮಾಡಬೇಕು ಅನ್ನೋದು ಮಾತ್ರ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಬೇಕಾಗುವಂಥದ್ದು ಒಂದು ಐದು ಕರ್ಪೂರ. ಈ ಐದು ಕರ್ಪೂರ ನಾವೇನು ಆರತಿ ಬೆಳಗ್ತೀವಲ್ಲ, ಆ ಐದು ಕರ್ಪೂರ, ಹಾಗೆಯೇ ಐದು ಲವಂಗ. ಸಾಧ್ಯವಾದರೆ ಲವಂಗ ಮೊಗ್ಗಿರುತ್ತಲ್ಲ, ಆ ಮೊಗ್ಗು ಇರುವಂತಹ ಲವಂಗವನ್ನು ಬಳಸಿ, ಉದುರೋಗಿರುವಂತಹ ಲವಂಗಕ್ಕಿಂತ. ಇನ್ನೂ ಇಲ್ಲ ಅಷ್ಟೇ ಇದೆ ಸರಿ, ಅದನ್ನೇ ಬಳಸಿ. ಒಂದು ಪಲಾವ್ ಎಲೆ. ಇಲ್ಲಿ ಇವೆಲ್ಲವೂ ಸಹಿತ ದೃಷ್ಟಿ ದೋಷವನ್ನು ಅಥವಾ ನಕಾರಾತ್ಮಕತೆಯನ್ನು ದೂರಗೊಳಿಸಿ ಸಕಾರಾತ್ಮಕತೆಯನ್ನು ಹರಡುವಂಥದ್ದಾಗಿದೆ. ಅಂದರೆ ಅದರಲ್ಲಿ ಆ ಎನರ್ಜಿ ಇರುತ್ತೆ. ಅದಕ್ಕೆ ಅದನ್ನು ತೆಗೆದುಕೊಂಡು ನಾವು ಒಂದು ನಮಗೆ ಅದನ್ನು ಸುಡುವಂತಹ ಪಾತ್ರೆ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ತೆಗೆದುಕೊಂಡು ಅದನ್ನು ಹಾಕಿ ಇದನ್ನು ಯಾವ ದಿವಸ ಮಾಡಬೇಕು? ಮೊಟ್ಟ ಮೊದಲನೇದಾಗಿ ನಮಗೆ ಯಾವಾಗ ಫೀಲ್ ಆಗುತ್ತೋ ಆವಾಗ ಮಾಡ್ಬೋದು, ಇಂಥದೇ ದಿವಸ ಅಂತ ಇಲ್ಲ. ಆದರೆ ನಾವೇನಾದರೂ ಆ ಥರ ದಿನವನ್ನು ಫಾಲೋ ಮಾಡ್ತೀವಿ ಅಂದರೆ ಮಂಗಳವಾರ ಮತ್ತು ಶನಿವಾರ ದಿವಸ ಮಾಡ್ಬೋದು, ಅಥವಾ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲೂ ಮಾಡ್ಬೋದು, ಅಥವಾ ಇಲ್ಲ ಆಗಾಗ ನಮ್ಮ ಮನೆಯಲ್ಲಿ ಸಕಾರಾತ್ಮಕತೆ ಇರಲಿ ಅಂತಂದಾಗ ಯಾವುದೇ ದಿನ ಮಾಡ್ಬೋದು. ಈಗ ಮಾಡುವಂತಹ ವಿಧಾನ ಹಾಕ್ಕೊಂಡ್ವಿ, ಅದಕ್ಕೆ ಕರ್ಪೂರದಿಂದನೇ ಒಂದು ಬೆಂಕಿಯನ್ನು ಹೊತ್ತಿಸಿದ್ವಿ. ಆಗ ಮನೆಯ ಮೂಲೆ ಮೂಲೆಗೂ ಅದನ್ನು ತೆಗೆದುಕೊಂಡು ಹೋಗಬೇಕು. ತೆಗೆದುಕೊಂಡು ಹೋಗ್ತಾ ಈ ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಈ ಮಂತ್ರ ನನಗೆ ಹೇಳೋಕ್ಕೇ ಕಷ್ಟ ಅಂತ ಇದ್ದವರು, ನನಗೆ ಹೇಳೋಕ್ಕೆ ಅಥವಾ ಇಷ್ಟ ಇಲ್ಲ ಅಂತಂದವರು ಸಹ ಇದನ್ನು ಏನು ಮಾಡ್ಬೋದು, ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿ ಅದನ್ನು ಆಮೇಲೆ ಉಚ್ಚಾರಣೆ ಮಾಡಿ. ಏನಂತಂದರೆ, ಹೀಗೆ ಗುನುಗುನು ಮಾಡಿ, ಸಾಧ್ಯ ಆದರೆ ಸರಿ ಬಾಯಲ್ಲಿ ಹೇಳ್ತೀರಾ ಹೇಳಿ, ಆದರೆ ನಿಮ್ಮ ಲಿಪ್ಪು ಮೂಮೆಂಟ್ ಇರಬೇಕು. ಅಂದರೆ ಮನಸ್ಸಿಂದ ಅಷ್ಟೇ ಹೇಳ್ಕೊಳ್ಳೋದಲ್ಲ, ಲಿಪ್ ಮೂಮೆಂಟ್ ಇರಬೇಕು. ಅದಕ್ಕೆ ನೀವು ಈ ರೀತಿ ಹೇಳ್ಕೊಳ್ಳಿ: ಮನೆಯ ಪ್ರತಿಯೊಂದು ಮೂಲೆಯಲ್ಲಿ ಇರ್ತಕ್ಕಂತಹ ನನ್ನ ಮನಸ್ಸು ಹಾಗೆ ನನ್ನ ಮನೆಯ ಜನರಲ್ಲಿ ಇರ್ತಕ್ಕಂತಹ ಮನಸ್ಸಿನಲ್ಲಿ ಇರ್ತಕ್ಕಂತಹ ನಕಾರಾತ್ಮಕತೆ, ಶರೀರದಲ್ಲಿ ಇರ್ತಕ್ಕಂತಹ ಪ್ರಭಾವಳಿಯಲ್ಲಿ ಇರ್ತಕ್ಕಂಥ ಎಲ್ಲ ನಕಾರಾತ್ಮಕತೆಯೂ ಸಹಿತ ಇದರಲ್ಲಿ ಸುಟ್ಟು ಹೋಗ್ತಾ ಇದೆ, ಸುಟ್ಟು ಭಸ್ಮ ಆಗಿಬಿಟ್ಟಿದೆ ಅಂತ ಸಂಕಲ್ಪ ಮಾಡ್ತಾ ಬೇರೆ ಬೇರೆ ಮೂಲೆಗಳಲ್ಲಿ ಮತ್ತು ಲಿಪ್ ಮೂಮೆಂಟ್ ಮಾಡ್ತಾ ಮೂಲೆಗಳಲ್ಲಿ ತಗೊಂಡೋಗ್ತಾ ತಗೊಂಡೋಗ್ತಾ ಇದನ್ನೇ ಬಾರಿ ಬಾರಿ ಹೇಳ್ತಾ ಇದನ್ನು ಆ ನಂತರ ಒಂದು ಸ್ಥಾನದಲ್ಲಿ ಇಡಿ. ಈ ರೀತಿ ತಾವು ಮಾಡ್ಬೋದು. ಹಾಗಾದರೆ ಮಂತ್ರ ಉಚ್ಚಾರಣೆ ಮಾಡ್ತಕ್ಕಂಥವ್ರು, ಇಲ್ಲ ನಾನು ಮಾಡ್ತೀನಿ ಹೇಳ್ತೀನಿ ಅಂತಕ್ಕಂಥವ್ರು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ತಾಯಿ ನೀನೇ ನಿನ್ನ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ನನಗೆ ಪರ್ಮಿಷನ್ ಬೇಕು, ನೀನು ಪರ್ಮಿಷನನ್ನು ನನಗೆ ಕೊಟ್ಟಿದೀಯಾ ಅಂತ ಭಾವಿಸ್ತೀನಿ, ತಮಗೆ ಧನ್ಯವಾದ ಅಂತ ಆ ದೇವಿಯಲ್ಲಿ ಧನ್ಯವಾದವನ್ನು ಅರ್ಪಿಸಿ ಈ ಒಂದು ಮಂತ್ರವನ್ನು ಸ್ಟಾರ್ಟ್ ಮಾಡಿ. ಓಂ ಜ್ವಲ ಜ್ವಲ ಶೂಲಿನಿ ದುಷ್ಟಗ್ರಹಾನ್ ಹೂಂ ಪಟ್ ಸ್ವಾಹ. ಓಂ ಜ್ವಲ ಜ್ವಲ ಶೂಲಿನಿ ದುಷ್ಟಗ್ರಹಾನ್ ಹೂಂ ಪಟ್ ಸ್ವಾಹ. ಈ ಶೂಲಿನಿ ಮಂತ್ರವನ್ನು ಪಠಿಸ್ತಾ ಏನು ಮಾಡಿ, ಮನೆಯ ಮೂಲೆ ಮೂಲೆಯಲ್ಲಿ ತೆಗೆದುಕೊಂಡು ಹೋಗಿ ನಂತರ ಅದನ್ನು ಒಂದು ಕಡೆಗೆ ಇಡಿ. ಈ ರೀತಿ ತಾವು ಮಾಡಿದ ನಂತರ ತಮಗೆ ಯಾವ ಥರ ಫೀಲ್ ಆಗುತ್ತೆ? ಯಾಕೆ ಅಂತಂದರೆ ಒಂದೇ ಸಾರಿ ಫೀಲ್ ಆಗದೆ ಇರ್ಬೋದು, ಕೆಲವರಿಗೆ ಒಂದೇ ಸಾರಿ ಫೀಲ್ ಆಗುತ್ತೆ. ಒಂದು ಕನಿಷ್ಠ ಐದು ಬಾರಿ ಆದರೂ ಮಾಡಬೇಕು. ಈ ಅಥವಾ ಕೆಲವರಿಗೆ ಇನ್ನೂ ಹೆಚ್ಚು ಅಗತ್ಯ ಅಂತ ಅನಿಸ್ತಲ್ಲಿ ಮಾಡ್ಬೋದು. ಆಗ ಏನು ಫೀಲ್ ಆಗುತ್ತೆ ಅಥವಾ ಏನು ಒಂದು ಚೇಂಜಸ್ ಆಗುತ್ತೆ ತಾವು ಗಮನಿಸಿ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು.